ನಮಸ್ಕಾರ ಎಲ್ರಿಗೂ. ಇಲ್ಲಿ ಬಂದಿರೋ ನಮ್ಮ ಎಲ್ಲ ಟೀಮ್ ಓನರ್ಸ್ಗೆ ಫಸ್ಟ್ ಆಫ್ ಆಲ್ ತುಂಬ thanks ಹೇಳಿ, ಅವ್ರ ಸಪೋರ್ಟಿಂದಾನೇ ಇವತ್ತು ನಾವು ಈ ಇವೆಂಟ್ ಸಕ್ಸಸ್ ಮಾಡಿದ್ದೀವಿ. ಮತ್ತು ಎಲ್ಲ ಎಂಟು ಮಾಲೀಕರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳು ಮತ್ತು ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರಗಳು. ಇದು ನಮ್ಮ ಫಸ್ಟ್ ಸೀಸನ್ನು ಬೌಲಿಂಗ್ ಟೂರ್ನಮೆಂಟ್ ಮಾಡ್ತಾ ಇರೋದು. ಲಾಸ್ಟ್ ಇವೆಂಟೆಲ್ಲ ನಾವು ವಿತೌಟ್ ಫ್ರಾಂಚೈಸಿ ನಾವು ಹಂಗೆ ಡೈರೆಕ್ಟ್ ಸ್ಪಾನ್ಸರ್ಸ್ ಮೇಲೆ ಮಾಡ್ತಾ ಇದ್ವಿ. ಇದು ನಮಗೊಂದು ಹೊಸ ಎಕ್ಸ್ಪೀರಿಯೆನ್ಸು. ಏನಾದ್ರು ತಪ್ಪು ಮಾಡಿದರೆ ನಾನು ಎಲ್ಲ ಟೀಮ್ ಓನರ್ಸ್ಗೆ ಕ್ಷಮೆ ಕೇಳ್ತೀನಿ. ಅದಾದಮೇಲೆ ಈ ಸತಿ ಮಾಡ್ತಾ ಇರೋದು ಈವೆಂಟಲ್ಲಿ ಎಸ್ಪೆಷಲಿ ಫಾರ್ ಫೀಮೇಲ್ ಹೀರೋಯಿನ್ಸ್. ಇದರಲ್ಲಿ ಆಮೇಲೆ ನಿಮ್ಗೆ ಗೊತ್ತಿದೆ ಆಲ್ರೆಡಿ, ಆ ಟೀಮ್ ಆರು ಪ್ಲೇಯರ್ಸ್ ಇದ್ದಾರೆ. ಒಂದು ಟೀಮಲ್ಲಿ ಒಂದು ಕ್ಯಾಪ್ಟನ್ ಇರ್ತಾರೆ, ಒಂದು ಟೀಮ್ ಓನರ್ ಕಡೆಯಿಂದ ನಾಲ್ಕು ಪ್ಲೇಯರ್ಸ್ ಇರ್ತಾರೆ. ನೆಕ್ಸ್ಟು ಇನ್ನೊಂದು 15 ದಿವಸದಲ್ಲಿ ನಾವು ಜರ್ಸಿ ಲಾಂಚು, ಕರ್ಟನ್ ರೈಸರ್ ಮಾಡ್ತಾ ಇದ್ದೀವಿ with all your support and help. Thank you.
Sir, ವುಮೆನ್ಸ್ಗೆ bowling ಟೀಮೇ, bowling league ಅಂತಾನೆ ಮಾಡಬೇಕು ಅಂತ ಯಾಕೆ ಅನ್ಸಿದ್ದು ಸರ್?
ಸರ್, ಜಾಸ್ತಿ ಹುಡುಗರಿಗಿಂತನೂ ಬೌಲಿಂಗ್ ಲೈಕ್ ಮಾಡೋದೇ ಹುಡುಗಿರು. ಎಸ್ಪೆಷಲಿ ನಿಮಗೂ ಗೊತ್ತಿರೋದು, ನಿಮ್ಮ ಗರ್ಲ್ ಫ್ರೆಂಡ್ಸು ಬೌಲಿಂಗ್ ತುಂಬ ಇಷ್ಟಪಡ್ತಾರೆ. ಅದರಿಂದ ಬೌಲಿಂಗ್ ಸ್ಟಾರ್ಟ್ ಮಾಡಿದ್ದೀವಿ.
ನೀವು ಎಲ್ಲದರಲ್ಲೂ ಇದ್ದೀರಾ ತಾವು ಮಾತಾಡಿ, ನೀವು ಮಾತಾಡಿದ್ರೆಲ್ಲ ಉತ್ತಮ. ಇಲ್ಲ, ಬನ್ನಿ, ನೀವು ಮಾತಾಡಿ, ಮಾತಾಡಿ, ಬನ್ನಿ, ಮಾತಾಡಿ, ಬನ್ನಿ.
ಸರ್, ಹೇಳಿ, ಟೈಟಲ್ ಸ್ಪಾನ್ಸರ್ ಇದಕ್ಕೆ especially.
ಹಾಂ, avr Title sponsor.
Senior citizen ಮಾಡ್ಬಿಟ್ರು. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅರವಿಂದ್ ರೆಡ್ಡಿ ಅಂತ. ಇವತ್ತು ಈ QBT ಅಂತ ಏನು ಟೂರ್ನಮೆಂಟ್ನ ಮಿಸ್ಟರ್ ಆದಿತ್ಯ ಅವರು ಆರ್ಗನೈಸ್ ಮಾಡೋಕ್ಕೆ ಮುಂದೆ ಬಂದಿದ್ದಾರೆ. A big round of applause to him and a great, great, great thought of appreciation for him, because ಈ ಥರ ಟೂರ್ನಮೆಂಟ್ ನನಗೆ ಗೊತ್ತಿರೋಂಗೆ ಯಾರೂ ಇನಿಷಿಯೇಟ್ ಮಾಡಿಲ್ಲ ಸ್ಯಾಂಡ್ಲ್ವುಡಲ್ಲಿ. ಸುಮಾರು ಟೂರ್ನಮೆಂಟ್ಸ್ ನಡೀತಾ ಇದೆ ಸ್ಯಾಂಡ್ಲ್ವುಡ್ ಇಂಡಸ್ಟ್ರಿನಲ್ಲಿ. ರಾಜ್ ಕಪ್ ಆಗಿರ್ಬೋದು, TPL ಆಗಿರ್ಬೋದು, KCL ಆಗಿರ್ಬೋದು, ಸ್ಯಾಂಡ್ಲ್ವುಡ್ ಬ್ಯಾಡ್ಮಿಂಟನ್ ಲೀಗ್ ಆಗಿರ್ಬೋದು. ಬಟ್ ಇದು ಬೌಲಿಂಗ್ ಟೂರ್ನಮೆಂಟ್ ಅನ್ನೋದು ಹೊಸದಾಗಿ ಇನ್ವೆಂಟ್ ಮಾಡಿರುವಂಥ ಒಂದು ಕಾನ್ಸೆಪ್ಟು. ಅದರಿಂದ I think it's gonna be very interesting for all of us to see how this tournament goes. Aditya ಬಂದು ನನ್ನ ಹತ್ರ ಮಾತಾಡಿದಾಗ I straight away told him that I am okay to be the title sponsor as well as I buy one team ಅಂತ. ಸೊ AVR tuskers ಅನ್ನೋದು ಇವತ್ತೊಂದು ಬ್ರ್ಯಾಂಡ್ ಆಗಿದೆ. ಎಲ್ಲ ಟೂರ್ನಮೆಂಟ್ಸಲ್ಲೂ ಪಾರ್ಟಿಸಿಪೇಟ್ ಮಾಡ್ತಾ ಇದ್ವಿ. ಬಟ್ ಇವತ್ತು ಏನು ವೆರಿ ಫಾರ್ಚುನೇಟ್ ಅಂದರೆ ನನಗೆ ಅದೇ ಟೀಮ್ ಓನರ್ಸ್ನ ನೋಡಿದಿರ, ಸುಮಾರು ಜನ ಹೊಸಬರನ್ನ ನೋಡ್ತಾ ಇರೋದು ಒಂದು real pride and pleasure to invite all of you to this industry.
It's a great welcome to all of you on behalf of all the tournaments that happen, and since I've been a part of all the tournaments, Kushal Gowda ಹೆಂಗಿದ್ರು ನಮ್ಮ ಜೊತೆನೇ ಇರ್ತಾರೆ ಯಾವಾಗಲೂ. MM ವೆಂಚರ್ಸ್ ಮಂಜಣ್ಣನೂ ಅಷ್ಟೇ, ಯಾವಾಗಲೂ ಜೊತೆಯಲ್ಲೇ ಇರ್ತಾರೆ. ಬಟ್ ಅದರ್ವೈಸ್ ನಮ್ಮ ಮೂರು ಜನ ಮಖ ಬಿಟ್ಟು ಇನ್ನು ಹೊಸಬರ ಮಖ ನೋಡೋದಕ್ಕೆ ಸ್ವಲ್ಪ ಖುಷಿ ಆಗ್ತಾ ಇದೆ.
ಐದು ಜನ ಹೊಸಬರಿದ್ದಾರೆ.
Thank you so much. ನಮ್ಮ ಮೀಡಿಯಾನಲ್ಲಿ ಮೀಡಿಯಾ ಯಾರ್ಯಾರು ಬಂದಿದ್ರೆ ಇವತ್ತು, ಎಸ್ಪೆಷಲಿ ಡಿಜಿಟಲ್ ಮೀಡಿಯಾ ಆಗಲಿ, ನಿಮ್ಮೆಲ್ಲರಿಗೂ ತುಂಬ ತುಂಬ thank you ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೀನಿ. Thank you.
Doctor Meena Raj ಅಂತ, ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿ ರನ್ ಮಾಡ್ತಾ ಇದ್ದೀನಿ. ಸೊ ಆದಿಲ್ ಸರ್ ಬಂದ್ಬಿಟ್ಟು ಇದೊಂದು ಕಾನ್ಸೆಪ್ಟ್ ಹೇಳಿದಾಗ I was excited actually. ತುಂಬ ಚೆನ್ನಾಗಿದೆ ಅನ್ನಿಸ್ತು. ಅದರಲ್ಲೂ ಒಂದು ಹೆಣ್ಮಕ್ಳಿಗೋಸ್ಕರ ಮಾಡ್ತಾ ಇರೋವಂಥ ಒಂದು ಟೀಮ್ ಅಂತಂದಾಗ ಖುಷಿ ಆಯಿತು ಆ್ಯಕ್ಚುಲಿ ಹೇಳಬೇಕಂತಂದರೆ. ಸೊ ನಾನು ಯಾಕೆ ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಬಾರ್ದು ಅಂತ ನಾನು ಬಿಡ್ ಮಾಡಿ ಇವತ್ತು ನಾನು ಒಂದು ಟೀಮ್ನ ಪರ್ಚೇಸ್ ಮಾಡಿದ್ದೀನಿ. So let's see what's happen. So ಎಲ್ಲರೂ ತುಂಬ ಚೆನ್ನಾಗಿ ಬಿಡ್ ಮಾಡಿದ್ರು. ಇದು ಫಸ್ಟ್ ಟೈಮ್ ನಾನು ಬಿಡ್ಡಿಂಗ್ ಕೂತ್ಕೊಂಡಿದ್ದು, but I was very excited. ತುಂಬ ಚೆನ್ನಾಗಿತ್ತು, ಎಲ್ಲರೂ ತುಂಬ ಚೆನ್ನಾಗಿ ಬಿಡ್ಡಿಂಗ್ ಮಾಡಿದ್ರು. ಸೊ ನಾನು ಒಂದು ಟೀಮ್ ತಗೊಂಡಿದ್ದೀನಿ. So all the best for our team ಅಂತ ಹೇಳ್ತೀನಿ. Thank you so much.
ಮೇಲೆ ಹೇಳ್ತೀವಿ.
ಅಲ್ಲ, ಅವತ್ತಿನ ಅದೃಷ್ಟ ಯಾರ ಮೇಲೆ ಯಾರಿಗೂ ಒಲಿಯುತ್ತ. ಒಂದ್ ನಿಮಿಷ ಬಿಡಿ ಅವ್ರಿಗೆ ಮೈಕ್ ಏನು ಅವೇನ ಮಾತು.
ಟೀಮ್ ಅನ್ನೋದು ಯಾರ್ದು ಸ್ಟ್ರಾಂಗ್ ಇದೆ ಅಂತ ಇದುವರೆಗೆ ಗೊತ್ತಿಲ್ಲ. ಸೊ ಗೆದ್ದಾಗ ನಮ್ ಟೀಮ್ ಸ್ಟ್ರಾಂಗ್ ಅಂತ ಅಲ್ವಾ? ಹಾಗಾಗಿ ನಾವು ಅದ್ರ ಬಗ್ಗೆ ಈಗ ಏನ್ ಎಕ್ಸ್ಪ್ಲನೇಷನ್ ಮಾಡಕ್ಕಾಗುತ್ತೆ?
ಸರ್ ಅಲ್ಲ ಸರ್, ಇವಾಗ ಜಸ್ಟ್ ಬಿಡ್ಡಿಂಗ್ ಮಾಡಿದ್ರಲ್ಲ.
ಬಿಡ್ಡಿಂಗ್ ಮಾಡಿದೀವಿ, ನಮ್ಗೆ ಯಾರು ಬೇಕು ಅಥವಾ ನಮ್ದು ಏನೇನ್ ಪಾಯಿಂಟ್ಸ್ ಇದೆ, ಇನ್ನೂ ಪಾಯಿಂಟ್ ಉಳಿಸ್ಕೊಂಡಿರ್ತೀವಿ. ಕೆಲವೊಂದು ಪಾಯಿಂಟ್ ಮುಗ್ದಿತ್ತು, ಅದು ಬಿಡ್ಡಿಂಗ್ ಮಾಡ್ತಾ ಇದೀವಿ. ಬಟ್ ಗೆದ್ದಾಗ ನಮ್ಗೆ ಗೊತ್ತಾಗುತ್ತೆ ನಮ್ ಟೀಮ್ ಸ್ಟ್ರಾಂಗ್ ಅಂತ. ಅಲ್ಲಿವರೆಗೂ ನಾವು ಟ್ರೈನ್ ಅಪ್ ಆಗ್ಬೇಕು ಅಥವಾ ಟೀಮ್ ಟ್ರೈನ್ ಅಪ್ ಆಗ್ಬೇಕು, ಅವಾಗ ನಾವು ಅದನ್ನ ಎಕ್ಸ್ಪ್ಲನೇಷನ್ ಮಾಡ್ಬೋದು.
ಸರ್, ನಿಮ್ಮ ಇಂಟ್ರಡಕ್ಷನ್.
ಸರ್, ಇದು ಏನಾಗ್ತಿದೆ, ನಾವು ಇಷ್ಟೆಲ್ಲ ಅಣ್ಣ ಹೇಳ್ತಿದ್ದಂಗೆ, ಅಣ್ಣ ಹೇಳ್ತಿದ್ದ, ನಾವೆಲ್ಲ ಕ್ರಿಕೆಟ್ ಅಲ್ಲಿ ನೋಡ್ಕೊಂಡ್ ಬಂದವ್ರು. ಇವತ್ತು ಕ್ರಿಕೆಟ್ ಅಲ್ಲಿ ಅವತ್ತು ಸ್ಟಾರ್ಟಿಂಗ್ ಸೀಸನ್ ಅಲ್ಲಿ ನಮ್ಗೆ ಇದ್ದಿದ್ದು 8 ಟೀಮು, 10 ಜನ ಪ್ಲೇಯರ್ಸ್ ಇದ್ರು. ಎಲ್ಲಿ ಕ್ರಿಕೆಟ್ ಆಡ್ಬೇಕಾದ್ರೆ 10 ಜನ ಯಾರು ನನಗೆ ಗೊತ್ತಿರೋ ತರ ಅಲ್ವಾ, ಫಸ್ಟ್ TPL ಶುರು ಆದಾಗ. ಇವತ್ತು 160 ಜನ, 160 ಜನ ಆಡ್ತಾರೆ ಇವತ್ತು. ಅದೇ ತರ ಇದು ಅದಕ್ಕೆ ಇದು ಫಸ್ಟ್ ಸೀಸನ್ ಇನ್ನ ಇದು ಬೌಲಿಂಗ್ ನಮ್ಗೆ ಯಾರು ಗೊತ್ತಿಲ್ಲ, ಸುಮ್ಮನೆ ಬಿಟ್ ಮಾಡಿದ್ರೆ ಅಷ್ಟೇ. ಸೊ ಸರ್ಗಳು ಎಲ್ಲರೂ ಹೇಳ್ದಂಗೆ, ಸೊ will see. But ಇದು ಫಸ್ಟ್ ಸೀಸನ್ ಅಲ್ಲಿ ಅವ್ರದ್ದು ಒಂದು 10-15 ಸೀಸನ್ ಆದಾಗ ಅವರೆಲ್ಲ ಎಕ್ಸ್ಪೀರಿಯನ್ಸ್ ಆದಾಗ ಗೊತ್ತಾಗುತ್ತೆ ಯಾರು ಏನ್ ಹೆಂಗೆ ಅಂತ. ಸೊ ಯಾರು ಅಪ್ಸ್ ಅಂಡ್ ಡೌನ್ಸ್ ಯಾರು ಅಂತಲ್ಲ, it's a day game. End of day ನೋಡೋಣ ಅವತ್ತು ಏನಾಗುತ್ತೆ, ಅದೃಷ್ಟ ಯಾರಿಗಿಂತ ಅವತ್ತು ಅಷ್ಟೇ.
ಹೌದೇ?
ಸೊ ಅದೆಲ್ಲ ನಿಮ್ಮ ಆರ್ಗನೈಸರ್ಸ್ ಎಲ್ಲ ನಿಮ್ಗೆ ಅಪ್ಡೇಟ್ ಕೊಡ್ತಾರೆ ಸರ್, ಅವೆಲ್ಲ ನಮ್ಗೆ ಗೊತ್ತಿಲ್ಲ. ಓನರ್ ಹತ್ರ ಬಂದು ಕೂತಿದ್ರಿ ಎದ್ದು ಹೋಗ್ತಿದ್ದೀರ ಸರ್.
ನೆಕ್ಸ್ಟ್ ನಮ್ಮ jersey launch curtain raiser date ಹೇಳ್ತೀವಿ, ಅದನ್ನ ವೆನ್ಯೂ ಹೇಳ್ತೀವಿ. ಆದರೆ ಮೇನ್ ಇವೆಂಟ್ ನಡೆಯೋದು ಲೂಲು ಮಾಲಲ್ಲಿ, ಅಲ್ಲೇ ಮೇನ್. ಪ್ರಸನ್ನ ಅಣ್ಣ ಮಾತಾಡ್ತಾರೆ.
ಮಾತಾಡ್ ಬಾಸ್. ಅಂತರಾಳ ಮಾತು.
ಅಂತರಾಳದ.
ಯಾರು ಇಷ್ಟ ಇದ್ರು ಪ್ಲೇಯರ್ಸ್? ಇದು ಪ್ಲೇಯರ್ಸು ಇದು ಹೆಂಗೆ ಅಂದ್ರೆ, ನಾವು ಇವತ್ತೆಲ್ಲ ನೋಡಿರೋದು just by the name and the fame what we have gone. We do not know how it goes. To seriously tell, ನಮ್ಗೆ ಗೊತ್ತಿಲ್ಲ ಯಾರು ಬೌಲಿಂಗ್ ಮಾಡಿದ್ದಾರೆ. ನಾವ್ ಯಾವತ್ತೂ ಅವ್ರ ಜೊತೆ ಆಡಿಲ್ಲ, ನಾವ್ ಯಾವತ್ತೂ ನೋಡಿಲ್ಲ. ಬಟ್ ಒಂದು ಆಪರ್ಚುನಿಟಿ ಅಂತ ಬಂದಾಗ ಆಸ್ ಅ ಗೇಮ್ ಬೀಟ್ ಒಂದು ನನ್ಗೇನ್ ಗೊತ್ತಾ ಖುಷಿ ಆಗ್ತಾ ಇರೋದು, ಟುಡೇ ನಿಮ್ಮ entertainment industry is going into so many games, like be it cricket, badminton, coming to bowling now today, then what all you are going to go is all matters. So ನಿಮ್ದು ಎಂಟರ್ಟೈನ್ಮೆಂಟ್ ಬಿಟ್ಟು you're all being very sportive and athletic matters a lot. It's very good for all the opportunities that the organizers are giving for the celebrities to explore themselves and be fit and fine and be a fame in their own regard. ಅಂದ್ರೆ ನಿಮ್ಗೆ ಇವಾಗ ಒಂದು ಪ್ಯಾಷನ್ ಅನ್ನೋದು ಇರುತ್ತೆ, ಬಟ್ ನೀವು ಇಂಡಸ್ಟ್ರಿನಲ್ಲಿ ಸಿಕ್ಕಾಕೊಂಡು you'll be in your own view, but ಈ ಪ್ಯಾಷನ್ಗೂ ಒಂದು ಆಪ್ಷನ್ ಕೊಡ್ತಾ ಇರೋದು, that is very good. So all the best to every team and all the players. May the good team win and all the players play well. Thank you.
Arvind sir ಸಪೋರ್ಟಿಂದ ಎಲ್ಲ ಸ್ಟಾರ್ಸ್ಗೆಲ್ಲ ಮಾತಾಡಿದ್ದೀವಿ, ಎಲ್ಲ ಆರ್ಟಿಸ್ಟ್ಗೂ ಮಾತಾಡಿದ್ದೀವಿ. ಮತ್ತೆ ನಿಮ್ಮ ಸಪೋರ್ಟ್ ಇದೆ, ಗೋಬಿ ಸರ್ ನೋಡಿ ಸ್ವಲ್ಪ ಸಪೋರ್ಟ್ ಮಾಡ್ತಿದ್ದಾರೆ.
ನಾನು ಎಲ್ಲಿ ಸರ್ ಆರ್ಟಿಸ್ಟ್ ಕರ್ಕೊಂಡು?
ಯಾವ ಟೀಮ್ ಸ್ಟ್ರಾಂಗ್ ಇದೆ ಅಂತ. ಆಕ್ಚುಲಿ ಎಲ್ಲ ಟೀಮು ಸ್ಟ್ರಾಂಗ್ ಇದೆ ಇವಾಗ ಪೂರ್ತಿ ಟೀಮ್ ಬಿಡ್ಡಿಂಗ್ ಮಾಡಿರೋದ್ರಲ್ಲಿ ಇದರಲ್ಲಿ ನೋಡಿದಾಗ. ಮತ್ತೆ ಇದು ನಾವು ಈವೆಂಟ್ ಲಾಂಚ್ ಮಾಡಿದ ಪ್ರೋಗ್ರಾಮು ಸಕ್ಸಸ್ ಆಗಿದ್ದು ತುಂಬ ಚೆನ್ನಾಗಿ, ಮತ್ತು ಈ ಬಿಡ್ಡಿಂಗ್ದು ಸಕ್ಸಸ್ ಆಗಿದೆ. ಅದೇ ರೀತಿ ಮುಂದಕ್ಕೂ ಇದು ಪ್ಲೇಯಿಂಗು ಎಲ್ಲ ಸಕ್ಸಸ್ ಆಗಲಿ ಅಂತ ಹೇಳ್ಕೊಂತೀವಿ. ನಮ್ಮ ಟೀಮು ಸ್ಟ್ರಾಂಗ್ ಇದೆ, ಎಲ್ಲ ಟೀಮು ಸ್ಟ್ರಾಂಗ್ ಇದೆ.
ಅರವಿಂದ್ ಸರ್, ಅದೇ ಆದಿತ್ಯ ಅವ್ರು ಹೇಳಿದ್ರು ನೀವು ಕರೆಸಿದ್ದಂತೆ ಇಡೀ, ಅಂದರೆ ಅಷ್ಟು ಆರ್ಟಿಸ್ಟ್ನ ಒಂದು ಕಡೆ ಕರ್ಸೋದು ತುಂಬ ಕಷ್ಟ. ಅದು ಯಾವ ಥರ ಕೋಆರ್ಡಿನೇಟ್ ಮಾಡಿದ್ರಿ ಅಂತ?
Super question Gubbi.
ಇಲ್ಲ, it's too humble for Mr. Adat to say that I coordinated anything ಅಂತ. ಬಟ್ ಆದತ್ ಅವರೆಲ್ಲ ಮಾಡಿ, ಲಿಯಾ ಅಂತ ನಮ್ಮ
ಕೋಡಿನ.
ಕೋಆರ್ಡಿನೇಟರ್, ಕಾಸ್ಟಿಂಗ್ ಕೋಆರ್ಡಿನೇಟರ್ ಯಾರಿದ್ದಾರೆ, she's a very darling friend of mine, and ಅವರು ಮತ್ತು ಆದತ್ ಅವ್ರು ಸೇರಿ ಎಲ್ಲ ಕೋಆರ್ಡಿನೇಟ್ ಮಾಡಿ, ಎಲ್ಲ ಪ್ಲೇಯರ್ಸ್ನು ಕೂಡಾಕಿ, ಅವ್ರುಗಳನ್ನ ಒಪ್ಪಿಸಿ, ಈ ಟೂರ್ನಮೆಂಟ್ ಆಗಬೇಕು ಅಂತ ಒಂದು ನಿರ್ಧಾರ ಮಾಡಿದ್ದಾರೆ. ನನ್ನ ಕಡೆಯಿಂದ ನಾನು ಯಾರಿಗೆ ಮಾತಾಡ್ಬೋದು ಅಂಥವ್ರು ಮಾತಾಡಿ, ಅವ್ರ ಅವೈಲಬಿಲಿಟಿ ತಿಳ್ಕೊಂಡು, ಅವ್ರಿಗೆ ಕನ್ವಿನ್ಸ್ ಮಾಡಿ, ಆದತ್ ಅವ್ರಿಗೆ ಮತ್ತು ಲಿಯಾ ಮೇಡಮ್ ಅವ್ರಿಗೆ ಸಪೋರ್ಟ್ ಮಾಡಿದ್ದೀನಿ ಹೊರತು ನಾನು ಯಾರನ್ನೂ ನನ್ನ ಎಂಟೈರ್ ಕಂಟಿಂಜೆಂಟ್ನ ನಾನು ಕರ್ಕೊಂಬಂದು ನಾನು ಎಲ್ಲರೂ ಬಂದು ಆಡೋದಕ್ಕೆ ನಾನು ರೆಸ್ಪಾನ್ಸಿಬಲ್ ಅಲ್ಲ. All the credit goes to Mr. Adat and Liya.